ಹಲೋ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಭೂಗೋಳಶಾಸ್ತ್ರದ ಬಗ್ಗೆ ಮಾಹಿತಿಯನ್ನು ನೋಡೋಣ. ಅದರಲ್ಲಿ ನದಿ ವ್ಯವಸ್ಥೆ, ಪರ್ವತಗಳು ಮತ್ತು ಮಣ್ಣಿನ ವಿಧಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ಇದರಲ್ಲಿ ಈ ವಿಡಿಯೋ ಕಾನ್ಸೆಪ್ಟ್ ಮತ್ತು ಕ್ವಿಜ್ ಎರಡನ್ನು ಕೂಡ ಒಳಗೊಂಡಿದೆ ನೋಡಿ. ಮೊದಲು ಕಾನ್ಸೆಪ್ಟ್ ಹೇಳ್ತೀನಿ, ನಂತರ ಅದರ ಮೇಲೆ ಒಂದು ಕೆಲವು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ, ಅದನ್ನು ಕೂಡ ನೀವು ಸರಿಯಾಗಿ ನೋಡಿಕೊಳ್ಳಿ. ಎಲ್ಲರೂ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಯಾಕಂದರೆ ಕೊನೆಯಲ್ಲಿಯೇ ಜಾಸ್ತಿ ಒಂದು ಕ್ವಿಜ್ ಇಟ್ಟಿದೆ, ಆ ಒಂದು ಕ್ವಿಜ್ಜನ್ನು ನೀವು ನೋಡಲೇಬೇಕು. ಹಾಗಾದರೆ ಬನ್ನಿ ಮೊದಲು ಬಗ್ಗೆ ನೋಡೋಣ. ಮೊದಲ ವಿಷಯ ಸಿಂಧೂ ನದಿ ವ್ಯವಸ್ಥೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಒಂದು ಸಿಂಧೂ ನದಿ ಒಪ್ಪಂದ ಆಗುತ್ತೆ. ಇದು ಯಾವಾಗಂದರೆ 1960ರಲ್ಲಿ. ಯಾವ ಎರಡು ದೇಶಗಳಂದರೆ ಭಾರತ ಮತ್ತು ಪಾಕಿಸ್ತಾನ ದೇಶಗಳ ಮಧ್ಯೆ ಈ ಒಂದು ಸಿಂಧು ನಡುವೆ ಒಪ್ಪಂದ ಆಗುತ್ತೆ ನೋಡಿರಿ. ಈ ಒಂದು ಸಿಂಧು ನದಿ ಉಗಮ ಎಲ್ಲಪ್ಪ ಅಂತಂದರೆ ಟಿಬೆಟಿನ ಕೈಲಾಸ ಪರ್ವತದ ಪಶ್ಚಿಮ ತುದಿಯಲ್ಲಿರುವ ಸಿಂಗ್ ಕಬಾಚೆ ಎಂಬಲ್ಲಿ ಇದು ಉಗಮ ಆಗುತ್ತೆ ನೋಡ್ರಿ. ಅದು ಸಿಂಗ್ ಕಬಾಚೆ ಎಂಬ ಒಂದು ಸ್ಥಳದಲ್ಲಿ ಈ ಒಂದು ಸಿಂಧು ನದಿ ಉಗಮ ಆಗುತ್ತದೆ. ಇದು ಭಾರತದಿಂದ ಪಾಕಿಸ್ತಾನಕ್ಕೆ ಹರಿಯುವಂಥ ನದಿಯಾಗಿದೆ. ಪೂರ್ವದಿಂದ ಒಂದು ಪಶ್ಚಿಮಕ್ಕೆ ಹರಿಯುತ್ತದೆ ನೋಡ್ರಿ ನದಿ. ಇದರ ಉದ್ದ ಟೋಟಲ್ 2897 ಕಿಲೋಮೀಟ್ರ್ ಅಷ್ಟಿದೆ. ಇದು 10ನೇ ಕ್ಲಾಸ್ ಪುಸ್ತಕದ ಪ್ರಕಾರ 2897 ಕಿಲೋಮೀಟ್ರಷ್ಟು ಈ ಒಂದು ಸಿಂಧು ನದಿ ಉದ್ದವನ್ನು ಹೊಂದಿದೆ ನೋಡಿ. ಇದು ಭಾರತದಲ್ಲಿ ಸುಮಾರು 709 ಕಿಲೋಮೀಟ್ರಷ್ಟು ಹರಿಯುತ್ತದೆ. ಭಾರತದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದರೆ 709 ಕಿಲೋಮೀಟ್ರಷ್ಟು ಈ ಒಂದು ಸಿಂಧು ನದಿ ಹರಿಯುತ್ತದೆ ನೋಡ್ರಿ. ಈ ಒಂದು ಪಾಕಿಸ್ತಾನದ ರಾಷ್ಟ್ರೀಯ ನದಿ ಕೂಡ ಸಿಂಧು ನದಿ ಆಗಿದೆ. ಪಾಕಿಸ್ತಾನದ ರಾಷ್ಟ್ರೀಯ ನದಿ ಯಾವುದು? ಸಿಂಧು ಆಗಿದೆ ನೋಡಿ, ಸಿಂಧು ನದಿ. ಆ ಸಿಂಧು ನದಿ ಪಾಕಿಸ್ತಾನದ ಅತಿ ಉದ್ದವಾದ ನದಿಯಾಗಿದೆ. ಈ ಒಂದು ನದಿಗಳ ಬಗ್ಗೆ ಉಪಕ್ರಮ ನೋಡಿಕೊಂಬ. ಮೊದಲನೇದಾಗಿ ದಕ್ಷಿಣದಿಂದ ಉತ್ತರಕ್ಕೆ ಈ ಒಂದು ಸಿಂಧು ನದಿಯ ಉಪನದಿಗಳು. ಮೊದಲನೇದು ಸಟ್ಲೇಜ, ಆಮೇಲೆ ಬಿಯಾಸ್ ಬರುತ್ತಾ, ಆಮೇಲೆ ರಾವಿ, ಆಮೇಲೆ ಚಿನಾಬ್, ಜಿಲಂ. ಇವು ಐದು ನದಿಗಳು ಏನಪ್ಪ ಅಂತಂದರೆ ಸಿಂಧು ನದಿಯ ಉಪನದಿಗಳಾಗಿವೆ. ಮೋಸ್ಟ್ ಇಂಪಾರ್ಟೆಂಟ್ ಇವು ಉಪನದಿಗಳು ಯಾವ್ಯಾವು ಅಂದರೆ ಸಟ್ಲೇಜ್, ಬಿಯಾಸ್, ರಾವಿ, ಚಿನಾಬ್, ಜಿಲಂ. ಇದರಲ್ಲಿ ಬಿಯಾಸ್ ನದಿ ಇದೆಯಲ್ಲ, ಈ ಒಂದು ಬಿಯಾಸ್ ನದಿ ಭಾರತದಲ್ಲೇ ಹುಟ್ಟಿ ಭಾರತದಲ್ಲೇ ಅಂತ್ಯಗೊಳ್ಳುವ ಸಿಂಧು ನದಿಯ ಏಕೈಕ ಉಪನದಿಯಾಗಿದೆ. ಯಾವುದು? ಬಿಯಾಸ್ ನದಿ ಭಾರತದಲ್ಲೇ ಹುಟ್ಟಿ ಭಾರತದಲ್ಲೇ ಅಂತ್ಯಗೊಳ್ಳುವಂಥ ನದಿ ಬಿಯಾಸ್ ನದಿ. ಈ ಒಂದು ಸಟ್ಲೇಜ್ ನದಿ ಇದು ನೇರವಾಗಿ ಸಿಂಧು ನದಿಯನ್ನು ಸೇರ್ತದೆ ನೋಡ್ರಿ. ಭಾರತದಲ್ಲೇ ಹುಟ್ಟಿ ಭಾರತದಲ್ಲೇ ಅಂತ್ಯಗೊಳ್ಳುವ ಏಕೈಕ ಸಿಂಧು ನದಿ ಉಪನದಿ ಯಾವುದಂದರೆ ಅದು ಬಿಯಾಸ್ ನದಿ ಆಗಿದೆ ನೋಡಿ.
ಅದೇ ರೀತಿಯಾಗಿ ಇತರ ಪ್ರಮುಖ ಉಪನದಿಗಳು, ಈ ಒಂದು ಐದು ಈಗ ಉಪನದಿ ನೋಡಿದ್ವಲ್ಲ, ಅದೇ ರೀತಿಯಾಗಿ ಈ ಒಂದು ಸಿಂಧು ನದಿಯ ಇನ್ನೂ ಹಲವಾರು ಉಪನದಿಗಳು ಕಂಡುಬರ್ತವೆ. ಅದರಲ್ಲಿ ಲಡಾಖ್ ಶ್ರೇಣಿಯಲ್ಲಿ ಕಂಡುಬರ್ತವೆ. ಅಲ್ಲಿ ಶಯೋಕ್ ಮತ್ತು ಜಾಸ್ಕರ್ ಎಂಬ ನದಿಗಳು ಲಡಾಖ್ ಪ್ರದೇಶದಲ್ಲಿ ಸಿಂಧು ನದಿಯನ್ನು ಸೇರ್ಪಡೆಗೊಳ್ಳುತ್ತವೆ. ಶಯೋಕ್ ಮತ್ತು ಜಾಸ್ಕರ್ ಎಂಬ ಒಂದು ಎರಡು ನದಿಗಳು ಏನಪ್ಪ ಅಂತಂದರೆ ಈ ಒಂದು ಸಿಂಧು ನದಿಯನ್ನು ಲಾಹೋರ್ ಒಂದು ಶ್ರೇಣಿಯಲ್ಲಿ ಸೇರಿಕೊಳ್ಳುತ್ತವೆ. ಇವೆರಡು ಸಿಂಧು ನದಿಯ ಉಪನದಿಗಳು. ಕಾಬೂಲ್ ವ್ಯವಸ್ಥೆ ಅಂದರೆ ಕಾಬೂಲ್ನಲ್ಲಿ ಕೂಡ ಕಾಬೂಲ್, ಕುರ್ರಂ, ಗೋಮಾಲ್ ನದಿಗಳು ಪಶ್ಚಿಮ ಭಾಗದಿಂದ ಸಿಂಧು ನದಿಯನ್ನು ಸೇರಿಕೊಳ್ಳುತ್ತವೆ ನೋಡ್ರಿ ಕಾಬೂಲ್ ಪ್ರದೇಶದಲ್ಲಿ. ನಬ್ರು ನದಿ ಇದು ಶಯೋಕ್ ನದಿಯ ಉಪನದಿಯಾಗಿದೆ. ಈ ನಬ್ರು ನದಿಯು ಸಿಂಧು ವ್ಯವಸ್ಥೆಯ ಭಾಗವಾಗಿದೆ ನೋಡಿ. ಶಯೋಕ್ ನದಿಯ ಉಪನದಿ ಯಾವುದು? ನಬ್ರು ನದಿಯಾಗಿದೆ ನೋಡಿ. ಇವೇನಪ್ಪ ಅಂತಂದರೆ ಸಿಂಧು ನದಿಗೆ ಸಂಬಂಧಪಟ್ಟಂಥ ಮಾಹಿತಿ ನೋಡಿರಿ. ಇವು ಉಪನದಿಗಳು ಮತ್ತು ಸಿಂಧು ನದಿ ಒಪ್ಪಂದ ಯಾವಾಗ ಆಯ್ತಂತ ಗೊತ್ತೇ ನಿಮಗೆ. 1960ರಲ್ಲಿ ಈ ಒಂದು ಸಿಂಧು ನದಿ ಒಪ್ಪಂದ ಆಗುತ್ತದೆ ಭಾರತ ಪಾಕಿಸ್ತಾನ ಮಧ್ಯೆ. ಈಗ ನಾವು ಪಶ್ಚಿಮ ಘಟ್ಟಗಳಿಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ನೋಡೋಣ. Western Ghats ಅಂತ ಹೇಳ್ತೀವಿ. ಪಶ್ಚಿಮ ಘಟ್ಟಗಳು ಇವು ಗುಜರಾತಿಂದ ತಮಿಳುನಾಡು ಕಡೆ, ಗುಜರಾತಿಂದ ಈ ಒಂದು ತಮಿಳುನಾಡು ತನಕ ಪಶ್ಚಿಮದ ಕಡೆ ಬಂದಿರುವಂಥ ಸಾಲು ಆಗಿವೆ. ಸಾಲು ಬೆಟ್ಟಗಳನ್ನು ನಾವು ಪಶ್ಚಿಮ ಘಟ್ಟಗಳೆಂದು ಕರೆಯುತ್ತೇವೆ ನೋಡ್ರಿ. ಇವುಗಳನ್ನು ಸಹ್ಯಾದ್ರಿ ಪರ್ವತ ಶ್ರೇಣಿ ಎಂದು ಕರೆಯುತ್ತಾರೆ. ಪಶ್ಚಿಮ ಘಟ್ಟಗಳು ಭಾರತದ ಪ್ರಮುಖ ಜಲವಿಭಾಜಕ ರೇಖೆಯಾಗಿದೆ. ಕರ್ನಾಟಕದಲ್ಲಿ ಇವು ಅತಿ ಹೆಚ್ಚು ಇವೆ. ಅಂದರೆ ಸುಮಾರು 20,668 ಚದರ ಕಿಲೋಮೀಟರ್ ವ್ಯಾಪ್ತಿಯನ್ನು ಈ ಒಂದು ಪಶ್ಚಿಮ ಘಟ್ಟಗಳು ಹೊಂದಿವೆ ಭಾರತದಲ್ಲಿ ಅದರಲ್ಲಿ ಕರ್ನಾಟಕದಲ್ಲಿ 20,668 ಚದರ ಕಿಲೋಮೀಟರಷ್ಟು ವ್ಯಾಪ್ತಿಯನ್ನು ಹೊಂದಿವೆ. ಯಾವುದಂದರೆ ಇವು ಪಶ್ಚಿಮ ಘಟ್ಟಗಳು. ಇವು ಪಶ್ಚಿಮ ಘಟ್ಟಗಳಲ್ಲಿ ಅರಣ್ಯಗಳು ಕಂಡು ಬರ್ತದೆ ನೋಡ್ರಿ ಅತಿ ಹೆಚ್ಚಾಗಿ. ಇಲ್ಲಿ ನೀವು ಫೋಟೋ ನೋಡಿರ್ಬೋದು ರೈಟ್ ಸೈಡಲ್ಲಿ. ಈ ಒಂದು ಪಶ್ಚಿಮ ಘಟ್ಟಕ್ಕೆ ಸಂಬಂಧಿಸಿದಂತೆ ಈ ಒಂದು ಪಶ್ಚಿಮ ಘಟ್ಟದ ಅತ್ಯಂತ ಎತ್ತರ ಶಿಖರ ಯಾವುದಪ್ಪ ಅಂತಂದರೆ ಅದು ಅನ್ಯಮುಡೈ ಅಂತ ಹೇಳ್ತೀವಿ ನೋಡಿ. ಅನೈಮುಡೈ. ಈ ಒಂದು ಅನೈಮುಡಿ ಒಂದು ಶಿಖರ ಏನಪ್ಪ ಅಂತಂದರೆ ಪಶ್ಚಿಮ ಘಟ್ಟಗಳ ಅತ್ಯಂತ ಶಿಖರವಾಗಿದೆ. ಇದು 2695 ಒಂದು ಕಿಲೋಮೀಟ್ರಷ್ಟು ಎತ್ತರವನ್ನು ಹೊಂದಿದೆ. ಇದನ್ನು ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ ಎಂದು ಕೂಡ ಕರೆಯುತ್ತಾರೆ. ದಕ್ಷಿಣ ಭಾರತದ ಅತಿ ಎತ್ತರ ಒಂದು ಶಿಖರ ಯಾವುದಪ್ಪ ಅಂತಂದರೆ ಅನ್ನಮುಡೈ ಆಗಿದೆ ನೋಡಿ. ಇವುಗಳು ನಿರಂತರವಾಗಿರುವ ಶ್ರೇಣಿಗಳು ಮತ್ತು ನದಿ ಉಗಮ ಸ್ಥಾನಗಳಾಗಿವೆ. ಅಂದರೆ ಈ ಒಂದು ಪಶ್ಚಿಮ ಘಟ್ಟದಲ್ಲಿ ನದಿಗಳು ಉಗಮ ಹೊಂದುತ್ತವೆ. ಇಲ್ಲಿ ನೀವು ಫೋಟೋದಲ್ಲಿ ನೋಡ್ಬೋದು, ನದಿಗಳು ಉಗಮ ಹೊಂದುತ್ತವೆ. ಜೊತೆಗೆ ಈ ಒಂದು ನಿರಂತರವಾಗಿ ಈ ಒಂದು ಗುಜರಾತ್ನಿಂದ ತಮಿಳುನಾಡು ತನಕ ಒಂದು ನಿರಂತರ ಶ್ರೇಣಿಗಳಾಗಿವೆ ನೋಡಿ.
ಅದೇ ರೀತಿಯಾಗಿ ಈಗ ನಾವು ಪೂರ್ವ ಘಟ್ಟಗಳ ಬಗ್ಗೆ ನೋಡುವ. ಪಶ್ಚಿಮ ಘಟ್ಟಗಳು ಯಾವ ರೀತಿ ಹೋಗಿದವು, ಅದೇ ರೀತಿಯಾಗಿ ಪೂರ್ವ ಘಟ್ಟಗಳು ಕೂಡ ನಾವು ನೋಡಬಹುದು. ಇವರ ಒಂದು ಪೂರ್ವ ಘಟ್ಟಗಳ ರಕ್ಷಣೆ ನೋಡೋದಾದರೆ, ಈ ಒಂದು ಪೂರ್ವ ಘಟ್ಟಗಳು ಪಶ್ಚಿಮ ಘಟ್ಟಗಳಿಗಿಂತ ಹಳೆಯದಾದ ಬೆಟ್ಟಗಳಾಗಿವೆ. ಇವು ಪೂರ್ವ ಘಟ್ಟಗಳು ಕಾಣುತ್ತೆ ನೋಡಿ ಲೆಫ್ಟ್ ಸೈಡಲ್ಲಿ. ಪೂರ್ವ ಘಟ್ಟಗಳೇನಪ್ಪ ಅಂತಂದರೆ ಪಶ್ಚಿಮ ಘಟ್ಟಕ್ಕಿಂತ ಹಳೆಯದಾದ ಬೆಟ್ಟಗಳಾಗಿವೆ. ಇಲ್ಲಿ ಏನಪ್ಪ ಅಂತಂದರೆ ನದಿ ಹರಿವಿನಿಂದ ಹಿಡಿದು ಬಿಡಿ ಬಿಡಿ ಶ್ರೇಣಿಗಳಾಗಿ ಉಂಟಾಗಿವೆ. ಇವು ಈ ಪಶ್ಚಿಮ ಘಟ್ಟಗಳ ಥರ ಒಂದೇ ಲೈನ್ ಪ್ರಕಾರ ಲೈನ್ ನೇರ ಇಲ್ಲ, ಇವು ಅಲ್ಲಲ್ಲಿ ಬಿಡಿ ಬಿಡಿಯಾಗಿ ಇವೆ. ಯಾವುವು? ಪೂರ್ವ ಘಟ್ಟಗಳು. ಈ ಒಂದು ಪೂರ್ವ ಘಟ್ಟದ ಅತಿ ಎತ್ತರದ ಶಿಖರ ಯಾವುದಪ್ಪ ಅಂತಂದರೆ ಆರ್ಮಕೊಂಡ ಶಿಖರ ಪೂರ್ವ ಘಟ್ಟದ ಅತಿ ಎತ್ತರದ ಶಿಖರ ಆಗಿದೆ ನೋಡಿ. 1680 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಇದನ್ನು ಜಿಂದಾಗಢ ಶಿಖರ ಎಂದು ಕೂಡ ಕರೆಯುತ್ತಾರೆ, ಮಹೇಂದ್ರಗಿರಿ ಶಿಖರ ಎಂದು ಕೂಡ ಕರೆಯುತ್ತಾರೆ. ಈ ಒಂದು ಪೂರ್ವ ಘಟ್ಟದ ಶಿಖರಗಳನ್ನು ಆರಂಕೊಂಡ ಎಂದು ಕರೀತಾರೆ ನೋಡ್ರಿ. 1680 ಕಿಲೋಮೀಟರ್ ಹೊಂದಿದೆ ಆರಂಕೊಂಡ ಪೂರ್ವಘಟ್ಟದ ಅತಿ ಎತ್ತರದ ಶಿಖರ. ಇಲ್ಲಿ ನದಿಗಳ ಮುಖಜ ಭೂಮಿಗಳು ಹೆಚ್ಚಾಗಿ ಕಂಡುಬರ್ತವೆ. ಅಲ್ಲಿ ನದಿಗಳು ಉಗಮಿಸಿದರೆ ಪಶ್ಚಿಮ ಘಟ್ಟದಲ್ಲಿ ನದಿಗಳು ಉಗಮಿಸಿದರೆ ಪೂರ್ವ ಘಟ್ಟಗಳಲ್ಲಿ ನದಿಗಳು ಮುಖಜ ಭೂಮಿ ಕಂಡುಬರ್ತದೆ. ಈ ಒಂದು ಪೂರ್ವಘಟ್ಟ ಮತ್ತು ಪಶ್ಚಿಮ ಘಟ್ಟಗಳನ್ನು ವ್ಯತ್ಯಾಸ ನೋಡೋಣ. ಪಶ್ಚಿಮ ಘಟ್ಟ, ಪೂರ್ವಘಟ್ಟ. ಪಶ್ಚಿಮ ಘಟ್ಟದಲ್ಲಿ ಶ್ರೇಣಿಯ ಸ್ವಭಾವ ಯಾವ ರೀತಿಯಾಗಿದೆ ಅಂದರೆ ಅದು ನಿರಂತರವಾಗಿದೆ, ಅಂದರೆ ಕಂಟಿನ್ಯೂಯಸ್ ಆಗಿ ಶ್ರೇಣಿ ಎತ್ತರದಿಂದ ಪರ್ವತದಿಂದ ಬಂದಿವೆ. ಆದರೆ ಪೂರ್ವಘಟ್ಟದಲ್ಲಿ ಬಿಡಿ ಬಿಡಿ ಆದಂಥ ಶ್ರೇಣಿಯನ್ನು ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಪಶ್ಚಿಮ ಘಟ್ಟದ ಸರಾಸರಿ ಎತ್ತರ ಎಷ್ಟಪ್ಪ ಅಂತಂದರೆ ಹೆಚ್ಚು ಎತ್ತರವಾಗಿವೆ. ಆದರೆ ಪೂರ್ವಘಟ್ಟದ ಎತ್ತರ ಏನಪ್ಪ ಅಂತಂದರೆ ಅತಿ ಕಡಿಮೆ ಆಗಿದೆ ನೋಡಿ, ಕಡಿಮೆ ಎತ್ತರವನ್ನು ಹೊಂದಿದೆ ಪೂರ್ವಘಟ್ಟವು ಬೆಟ್ಟಗಳು. ಅದೇ ರೀತಿಯಾಗಿ ಪಶ್ಚಿಮ ಘಟ್ಟಗಳ ಜಲಾಶಯ ಏನಪ್ಪ ಅಂತಂದರೆ ನದಿಗಳ ಉಗಮ ಸ್ಥಾನವನ್ನು ಹೊಂದಿದೆ. ಪೂರ್ವ ಘಟ್ಟಗಳಲ್ಲಿ ನದಿ ಮುಖಜ ಭೂಮಿಯನ್ನು ಹೊಂದಿದೆ, ಡೆಲ್ಟಾಸ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರದ ಶಿಖರ ಯಾವುದಪ್ಪ ಅಂತಂದರೆ ಅನ್ನೈಮುಡಿ ಶಿಖರ. ಇದು ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರದ ಶಿಖರವಾಗಿದೆ. ಅದೇ ರೀತಿಯಾಗಿ ಪೂರ್ವ ಘಟ್ಟದ ಅತಿ ಎತ್ತರದ ಶಿಖರ ಯಾವುದಪ್ಪ ಅಂತಂದರೆ ಆರ್ಮಕೊಂಡ ಅಥವಾ ಜಿಂದಾಗಡ್ಡು, ಮಹೇಂದ್ರಗಿರಿ ಅಂತ ಕೂಡ ಕರೀತಾರೆ ನೋಡ್ರಿ ಇದಕ್ಕೆ ಪೂರ್ವ ಘಟ್ಟಗಳು. ಈ ಒಂದು ಪೂರ್ವಘಟ್ಟ ಮತ್ತು ಪಶ್ಚಿಮ ಘಟ್ಟಗಳು ಇವೆಲ್ಲಿ ಎರಡು ಸಂಧಿಸ್ತಾವಂತ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? ಪೂರ್ವಘಟ್ಟ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವಂಥ ಸ್ಥಳ ಯಾವುದು ನೀವು ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? ಯಾಕಂದರೆ ನಿಮ್ಮ ಹೋಮ್ವರ್ಕ್ ಕೊಡ್ಬೇಕಲ್ಲ, ಕಮೆಂಟ್ ಮೂಲಕ ತಿಳಿಸಿ. ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವಂಥ ಸ್ಥಳ ಯಾವುದು ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ?
ಈಗ ನಾವು ಮಣ್ಣಿನ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡೋಣ. ಅದರಲ್ಲಿ ಕಪ್ಪು ಮಣ್ಣು, ಈ ಒಂದು ಮಣ್ಣಿನ ಬಗ್ಗೆ ಅಧ್ಯಯನ ಮಾಡೋದ್ರಲ್ಲಿ ನಾವು ಅದರಲ್ಲಿ ಮೇನ್ ಕಪ್ಪು ಮಣ್ಣದ ಬಗ್ಗೆ ಅತಿ ಹೆಚ್ಚು ಬಾರಿ ಪ್ರಶ್ನೆಗಳು ಕೇಳಿದ್ದಾರೆ ನೋಡಿ. ಕಪ್ಪು ಮಣ್ಣು ಇದು ಹತ್ತಿ ಮಣ್ಣು ಎಂದು ಕೂಡ ಕರೀತಾರೆ ನೋಡಿ, ಬ್ಲ್ಯಾಕ್ ಸಾಯಿಲ್. ಇದನ್ನು ರೆಗೋರ್ ಮಣ್ಣೆಂದು ಕರೆಯುತ್ತಾರೆ. ಯಾವ ಮಣ್ಣನ್ನು ರೆಗೋರ್ ಮಣ್ಣೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಕಪ್ಪು ಮಣ್ಣನ್ನು ರೆಗೋರ್ ಮಣ್ಣು ಎಂದು ಕರೆಯುತ್ತಾರೆ ನೋಡಿ. ಇದು ಜ್ವಾಲಾಮುಖಿ ಲಾವಾ ರಸದಿಂದ ನಿರ್ಮಾಣವಾದ ಬಸ್ಟಲ್ ಶಿಲೆಗಳ ಶಿಥಿಲೀಕರಣದಿಂದ ಉಂಟಾದಂಥ ಮಣ್ಣಾಗಿದೆ. ಈ ಒಂದು ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಅಂಶಗಳನ್ನು ಹೇರಳವಾಗಿ ಈ ಒಂದು ಮಣ್ಣಿನಲ್ಲಿ ನಾವು ಕಾಣುತ್ತೇವೆ. ತೇವಾಂಶವನ್ನು ಹಿಡಿದುಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿರೋ ಮಣ್ಣು ಯಾವುದಪ್ಪ ಅಂತಂದರೆ ಅದು ಕಪ್ಪು ಮಣ್ಣು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಏನಂತ ಕರೀತಾರಪ್ಪ ಅಂತಂದರೆ ಜೋರ್ನೋಸಮ್ ಎಂದು ಕರೆಯುತ್ತಾರೆ. ಇದು ಇಂಪಾರ್ಟೆಂಟ್ ನೋಡಿ. ಜೋರ್ನೋಸಮ್ ಎಂದು ಯಾವ ಮಣ್ಣನ್ನು ಕರೀತಾರೆ ಅಂದರೆ ಅದನ್ನು ಕಪ್ಪು ಮಣ್ಣನ್ನು ಜೋರ್ನೋಸಮ್ ಅಂತ ಕರೀತಾರೆ. ಕಪ್ಪು ಮಣ್ಣನ್ನು ಜೋರ್ನೋಸಮ್ ಮಣ್ಣೆಂದು ಕರೀತಾರೆ ನೋಡಿ, ಅಂತಾರಾಷ್ಟ್ರೀಯ ಮಣ್ಣು ಅಂತ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ಜಿಲ್ಲೆ ಯಾವುದಪ್ಪ ಅಂತಂದರೆ ಹಾಸನ್. ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ಒಂದು ರಾಜ್ಯ ಯಾವುದಪ್ಪ ಅಂತಂದರೆ ಮಹಾರಾಷ್ಟ್ರ. ಇವೆರಡು ಹಾಗೆ ನೋಡಿ. ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ಹಾಸನ್, ಅತಿ ಹೆಚ್ಚು ಕಪ್ಪು ಮಣ್ಣು ಹೊಂದಿರುವ ರಾಜ್ಯ ಅಂದರೆ ಮಹಾರಾಷ್ಟ್ರ. ಅದೇ ರೀತಿಯಾಗಿ ಮುಂದಿನ ಒಂದು ಟಾಪಿಕ್ ಯಾವುದಂದರೆ ಅರಾವಳಿ ಬೆಟ್ಟಗಳು. ಅರಾವಳಿ ಬೆಟ್ಟಗಳು ಏನಪ್ಪ ಅಂತಂದರೆ ಇವು ಅತ್ಯಂತ ಹಳೆಯ ಪರ್ವತ ಶ್ರೇಣಿಗಳಾಗಿವೆ. ಇವು 1722 ಮೀಟರ್ಗಳಷ್ಟು ಎತ್ತರವಾದಂಥ ನಾವು ನೋಡ್ಬೋದು. ಅರಾವಳಿ ಬೆಟ್ಟಗಳು ವಿಶ್ವದ ಅತ್ಯಂತ ಹಳೆಯ ಮಡಿಕೆ ಪರ್ವತಗಳಾಗಿವೆ. ಇವನ್ನು ಕೇಳ್ತಾರೆ ನೋಡಿ, ಹಳೆಯದ ಮಡಿಕೆ ಪರ್ವತಗಳೆಂದು ಯಾವುದಕ್ಕೆ ಕರೀತಾರೆ ಅಂದರೆ ಅರಾವಳಿ ಬೆಟ್ಟಕ್ಕೆ ಆ ಮಡಿಕೆ ಪರ್ವತ ಎಂದು ಕರೀತಾರೆ. Oldest fold mountains. ದೆಹಲಿಯಲ್ಲಿ ಇವುಗಳ ರೈಸಿನ ಬೆಟ್ಟಗಳು ಎಂದು ಕರೆಯಲಾಗುತ್ತದೆ. ದೆಹಲಿಯಲ್ಲಿ ರೈಸಿನ ಬೆಟ್ಟಗಳೆಂದು ಕರೆಯುತ್ತಾರೆ. ರಾಜಸ್ಥಾನದಲ್ಲಿ ಈ ಒಂದು ಅರಾವಳಿ ಬೆಟ್ಟಗಳನ್ನು ಮೇವಾತ್ ಬೆಟ್ಟಗಳೆಂದು ಕರೆಯುತ್ತಾರೆ ನೋಡಿ. ರಾಜಸ್ಥಾನದಲ್ಲಿ ಮೇವಾತ್ ಬೆಟ್ಟ ಎಂದು ಕರೆಯುತ್ತಾರೆ ನೋಡಿ. ಈ ಒಂದು ಅರಾವಳಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರದ ಒಂದು ಶಿಖರವನ್ನು ಕಾಣುತ್ತೀವಿ. ಅದು ಯಾವ ಶಿಖರ ಅಂದರೆ ಅದು ಗುರು ಶಿಖರವಾಗಿದೆ ನೋಡಿ. ಗುರು ಶಿಖರ ಅರಾವಳಿ ಬೆಟ್ಟಗಳಲ್ಲಿ ಇರುವಂಥ ಅತ್ಯಂತ ದೊಡ್ಡ ಒಂದು ಶಿಖರವಾಗಿದೆ. ಮುಂದಿನ ಒಂದು ಟಾಪಿಕ್ ಕಾವೇರಿ ನದಿ ವ್ಯವಸ್ಥೆ. ಕಾವೇರಿ ನದಿಯನ್ನು ನಾವು ದಕ್ಷಿಣದ ಗಂಗೆ ಎಂದು ಕರೆಯುತ್ತೇವೆ. ಇದು ಕೊಡಗು ಜಿಲ್ಲೆಯ ತಲಕಾವೇರಿಯ ಒಂದು ಬ್ರಹ್ಮಗಿರಿ ಬೆಟ್ಟದಲ್ಲಿ ಉಗಮವಾಗುತ್ತದೆ. ಯಾವುದು? ಕಾವೇರಿ ನದಿ ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಬ್ರಹ್ಮಗಿರಿ ಬೆಟ್ಟದಲ್ಲಿ ಉಗಮವಾಗುತ್ತದೆ. ಇದನ್ನು ದಕ್ಷಿಣದ ಜೀವನದಿ ಎಂದು ಕರೆಯುತ್ತೇವೆ ನೋಡಿ. ಇದರ ಉಪನದಿಗಳು ಕೇಳಿದ್ದಾರೆ ಹಲವಾರು ಬಾರಿ. ಹೇಮಾವತಿ, ಹಾರಂಗಿ, ಕಬಿನಿ, ಲಕ್ಷ್ಮಣ ತೀರ್ಥ, ಅರ್ಕಾವತಿ ಇವೇನಪ್ಪ ಅಂತಂದರೆ ಪ್ರಮುಖ ಕಾವೇರಿ ನದಿಯ ಉಪನದಿಯಾಗಿವೆ.
ಕಬಿನಿ ಅಥವಾ ಕಪಿಲ ನದಿ ದಡದಲ್ಲಿ ನಂಜನಗೂಡು ಎಂಬ ಒಂದು ಪುಣ್ಯಕ್ಷೇತ್ರವನ್ನು ನಾವು ಕಾಣಬಹುದು. ನಂಜನಗೂಡು ಯಾವ ಒಂದು ನದಿ ತೀರದ ಬಳಿ ಇದೆ ಅಂದರೆ ಕಬಿನಿ ಅಥವಾ ಕಪಿಲ. ನಂಜನಗೂಡದಲ್ಲಿ ಇರುವಂಥ ಪ್ರಮುಖ ಒಂದು ಏನಪ್ಪ ಅಂತಂದರೆ ರಸಬಾಳೆ. ರಸಬಾಳೆ GI ಟ್ಯಾಗನ್ನು ಹೊಂದಿದೆ. ರಸಬಾಳೆ ಹಣ್ಣನ್ನು ನಾವು ನೋಡ್ತೀವಿ. ಮುಂದಿನೊಂದು ಪ್ರಮುಖ ರಾಷ್ಟ್ರೀಯ ಉದ್ಯಾನಗಳು ಇದ್ದಾವೆ ನೋಡಿ. ಅದರಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ, ವಯನಾಡು ರಾಷ್ಟ್ರೀಯ ಉದ್ಯಾನವನ. ಇದು ತಮಿಳುನಾಡಿನಲ್ಲಿ ಕಂಡುಬರ್ತದೆ. ಇದು ಕೊಡಗಿನಲ್ಲಿ ಕಂಡುಬರ್ತದೆ. ಕೊಡಗು ಅಥವಾ ಮೈಸೂರಿನಲ್ಲಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ ಕಂಡುಬರ್ತದೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರದಲ್ಲಿ ಕಂಡುಬರ್ತದೆ ನೋಡ್ರಿ. ಚಾಮರಾಜನಗರದಲ್ಲಿ ಈ ಒಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕಂಡುಬರ್ತದೆ. ಕರ್ನಾಟಕದಲ್ಲಿ ಟೋಟಲ್ 5 ರಾಷ್ಟ್ರೀಯ ಉದ್ಯಾನಗಳಿದ್ದಾವೆ. ಅವು ಯಾವ್ಯಾವ ಅಂತ ಕಮೆಂಟ್ ಮೂಲಕ ತಿಳಿಸಿ. ಕ್ವಶನ್ ನಂಬರ್ 2, ಕರ್ನಾಟಕದ 5 ರಾಷ್ಟ್ರೀಯ ಉದ್ಯಾನವನಗಳು ಯಾವ್ಯಾವು ಅಂತ ಕಮೆಂಟ್ ಮಾಡಿ. ಈಗ ಭೌಗೋಳಿಕ ಒಂದು ಪ್ರಶ್ನೆಗಳು, ರಸಪ್ರಶ್ನೆ ನೋಡೋಣ. ಮೊದಲನೇ ಒಂದು ಪ್ರಶ್ನೆ, ಸಿಂಧು ನದಿಯ ಉಗಮಿಸುವ ಸರಿಯಾದ ಸ್ಥಳ ಯಾವುದು? ಸಿಂಧು ನದಿ ಉಗಮಿಸುವಂಥ ಸ್ಥಳ ಯಾವುದು ಅಂತ ಕೊಟ್ಟಿದ್ದಾರೆ. ಮಾನಸ ಸರೋವರ ಪೂರ್ವ ಭಾಗ, ಕೈಲಾಸ ಪರ್ವತದ ಸಿಂಗ್ ಕಬಾಚೆ, ಲಡಾಖ್ ಶ್ರೇಣಿಯ ಗಿಲ್ಗಿಟ್, ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೋಡಿ. ಇದು ಸಿಂಧು ನದಿಯು ಟಿಬೆಟಿನ ಕೈಲಾಸ ಪರ್ವತದ ಪಶ್ಚಿಮ ತುದಿಯಲ್ಲಿರುವ ಸಿಂಗ್ ಕಬಾಚೆ ಎಂಬ ಒಂದು ಸ್ಥಳದಲ್ಲಿ ಉಗಮವಾಗುತ್ತದೆ. ಸಿಂಧು ನದಿ ಎಷ್ಟು ಕಿಲೋಮೀಟರ್ವರೆಗೂ ಉದ್ದ ಇದೆ ಅಂದರೆ 2897 ಕಿಲೋಮೀಟರ್ವರೆಗೂ ಉದ್ದ ಇದೆ. ಸಿಂಧು ನದಿ ಒಪ್ಪಂದ 1960ರಲ್ಲಿ ನಡೆಯಿತು. ಮುಂದಿನ ಪ್ರಶ್ನೆ, ಸಿಂಧು ನದಿಯ ಈ ಕೆಳಗಿನ ಉಪನದಿಗಳಲ್ಲಿ ಭಾರತದಲ್ಲೇ ಹುಟ್ಟಿ ಭಾರತದಲ್ಲೇ ಅಂತ್ಯಗೊಳ್ಳುವ ನದಿ ಯಾವುದು? ಈ ಒಂದು ಸಿಂಧು ನದಿಯ ಉಪನದಿ ಭಾರತದಲ್ಲೇ ಹುಟ್ಟುತ್ತದೆ ಮತ್ತು ಭಾರತದಲ್ಲೇ ಅಂತ್ಯಗೊಳ್ಳುವಂಥ ನದಿಯಾಗಿದೆ ನೋಡ್ರಿ. ನಾವು ಈಗಾಗಲೇ ನೋಡಿವಿ, 5 ಉಪನದಿಗಳು ನೋಡಿವಿ. ಅದರಲ್ಲಿ ಯಾವ ನದಿ ಭಾರತದಲ್ಲೇ ಹುಟ್ಟಿ ಭಾರತದಲ್ಲಿ ಅಂತ್ಯಗೊಳ್ಳುವ ಒಂದು ನದಿಯನ್ನು ಕೂಡ ನಾವು ನೋಡಿವಿ. ಮೊದಲನೇದು ಕೊಟ್ಟಿದ್ದಾರೆ ಜಿಲಂ ನದಿ, ಎರಡನೇದು ರಾವಿ, ಮೂರನೇದು ಬಿಯಾಸ್, ನಾಲ್ಕನೇದು ಸಟ್ಲೇಜ್. ಇದಕ್ಕೆ ಎಲ್ಲರಿಗೂ ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, ಬಿಯಾಸ್ ನದಿ ಏನಪ್ಪ ಅಂತಂದರೆ ಭಾರತದಲ್ಲಿ ಹುಟ್ಟಿ ಭಾರತದಲ್ಲಿ ಅಂತ್ಯಗೊಳ್ಳುವಂಥ ಒಂದು ಪ್ರಮುಖ ನದಿ, ಸಿಂಧು ನದಿ ಉಪನದಿ ಆಗಿದೆ ನೋಡ್ರಿ ಬಿಯಾಸ್. ಆಪ್ಷನ್ ಸಿ ಸರಿಯಾದ ಉತ್ತರ. ಬಿಯಾಸ್ ನದಿಯು ಹಿಮಾಚಲ ಪ್ರದೇಶದಲ್ಲಿ ಹುಟ್ಟಿ ಪಂಜಾಬ್ನ ಸಟ್ಲೇಜ್ ನದಿಯನ್ನು ಸೇರುತ್ತದೆ. ಇದು ಪಾಕಿಸ್ತಾನಕ್ಕೆ ಹೋಗದ ಸಿಂಧು ನದಿಯ ಏಕೈಕ ಉಪನದಿಯಾಗಿದೆ ನೋಡ್ರಿ. ಪಾಕಿಸ್ತಾನಕ್ಕೆ ಹೋಗದ ಸಿಂಧು ನದಿಯ ಏಕೈಕ ಉಪನದಿ ಯಾವುದಂದರೆ ಅದು ಬಿಯಾಸ್ ನದಿ.
ಮುಂದಿನ ಪ್ರಶ್ನೆ, ದಕ್ಷಿಣ ಭಾರತದ ಅತ್ಯಂತ ಎತ್ತರದ ಶಿಖರ ಯಾವುದು? ಹಲವಾರು ಬಾರಿ ಎಕ್ಸಾಮ್ನಲ್ಲಿ ಕ್ವಶನ್ ಆಗಿದೆ ನೋಡಿ ಇದು. ದಕ್ಷಿಣ ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ದೊಡ್ಡ ಬೆಟ್ಟ, ಆನೆಮುಡೈ, ಮುಳ್ಳಯ್ಯನಗಿರಿ, ಆರಮಕೊಂಡ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಆನೆಮುಡೈ. ದಕ್ಷಿಣ ಭಾರತದ ಅತ್ಯಂತ ಒಂದು ದೊಡ್ಡ ಬೆಟ್ಟ ಆಗಿದೆ ನೋಡಿ. ರೈಟ್ ಸೈಡಲ್ಲಿ ನೋಡಿ ಯಾವ ರೀತಿಯಾಗಿ ಈ ಒಂದು ಆನೆಮುಡೈ ಬೆಟ್ಟವನ್ನು ನಾವು ನೋಡ್ಬೋದು. ಆನೆಮುಡೈ ಬೆಟ್ಟ ಇದು 2695 ಕಿಲೋಮೀಟ್ರಷ್ಟು ಉದ್ದ ಇದೆ, ಎತ್ತರವನ್ನು ಹೊಂದಿದೆ ಅಂತ ಹೇಳ್ತೀವಿ ನಾವು. ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರವಾಗಿದೆ. ಇದು ಕೇರಳದ ಆನೆಮುಡೈ ಬೆಟ್ಟಗಳಲ್ಲಿ ನೋಡುತ್ತೇವೆ ನಾವು, ಕಾಣುತ್ತೇವೆ. ಇದನ್ನು ದಕ್ಷಿಣ ಭಾರತದ ಎವರೆಸ್ಟ್ ಎಂದು ಕೂಡ ಕರೆಯುತ್ತಾರೆ ನೋಡ್ರಿ. ಈ ಒಂದು ದಕ್ಷಿಣ ಭಾರತದ ಎವರೆಸ್ಟ್ ಎಂದು ಯಾವುದು ಕರೀತಾರೆ? ಆನೆಮುಡೈ ಬೆಟ್ಟವನ್ನು ದಕ್ಷಿಣ ಭಾರತದ ಎವರೆಸ್ಟ್ ಎಂದು ಕೂಡ ಕರೆಯುತ್ತಾರೆ. ಮುಂದಿನ ಒಂದು ಪ್ರಶ್ನೆ, ದೆಹಲಿಯಲ್ಲಿರುವ ರೈಸಿನ ಬೆಟ್ಟಗಳು ಯಾವ ಪರ್ವತ ಶ್ರೇಣಿಯ ಭಾಗವಾಗಿವೆ? ರೈಸಿನ ಬೆಟ್ಟಗಳು ಯಾವ ಪರ್ವತ ಶ್ರೇಣಿಯ ಭಾಗವಾಗಿವೆ ಅಂತ ಕೇಳಿದ್ದಾರೆ. ಹಿಮಾಲಯ, ವಿಂಧ್ಯ ಶ್ರೇಣಿ, ಅರವಳಿ, ಸಾತ್ಪುರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅರವಳಿ ಬೆಟ್ಟಗಳಲ್ಲಿ. ಈ ಒಂದು ಅರವಳಿ ಬೆಟ್ಟಗಳಲ್ಲಿ ದೆಹಲಿಯ ರೈಸಿನ ಹಿಲ್ಸನ್ನು ನಾವು ಕಾಣುತ್ತೇವೆ. ಅರವಳಿ ಶ್ರೇಣಿಯು ಗುಜರಾತ್ನಿಂದ ದೆಹಲಿವರೆಗೆ ಹರಡಿರುವಂಥ ಒಂದು ಬೆಟ್ಟಗಳಾಗಿವೆ. ದೆಹಲಿಯಲ್ಲಿ ಇದರ ತುದಿಯನ್ನು ರೈಸಿನ ಬೆಟ್ಟಗಳೆಂದು ಕರೆಯಲಾಗುತ್ತದೆ. ಈ ಒಂದು ರೈಸಿನ ಬೆಟ್ಟದ ಮೇಲೆ ರಾಷ್ಟ್ರಪತಿ ಭವನ ಕಂಡು ಬರ್ತದೆ ನೋಡ್ರಿ. ರಾಷ್ಟ್ರಪತಿ ಭವನ ಯಾವ ಒಂದು ಬೆಟ್ಟದಲ್ಲಿ ಕಂಡು ಬರ್ತದೆ ಅಂದರೆ ಈ ಒಂದು ರೈಸಿನ ಹಿಲ್, ರೈಸಿನ ಬೆಟ್ಟದ ಮೇಲೆ ಕಂಡು ಬರ್ತದೆ. ಇಲ್ಲಿ ರಾಷ್ಟ್ರಪತಿ ಭವನವಿದೆ. ಮುಂದಿನ ಒಂದು ಪ್ರಶ್ನೆ, ಕಪ್ಪು ಮಣ್ಣು ಯಾವ ಶಿಲೆಯ ಶಿಥಿಲೀಕರಣದಿಂದ ಉಂಟಾಗುತ್ತದೆ? ಕಪ್ಪು ಮಣ್ಣು ಯಾವ ಒಂದು ಶಿಲೆಯಿಂದ ಶಿಥಿಲೀಕರಣದಿಂದ ಉಂಟಾಗುತ್ತದೆ? ಗ್ರಾನೈಟ್, ಸುಣ್ಣದ ಕಲ್ಲು, ಬಸ್ಟಾಲ್, ಮರಳುಗಲ್ಲು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ. ಆಪ್ಷನ್ ಸಿ ಸರಿಯಾದ ಉತ್ತರವಾಗಿದೆ. ಜ್ವಾಲಾಮುಖಿ ಲಾವಾರಸದಿಂದ ನಿರ್ಮಾಣವಾದ ಬಸ್ಟಾಲ್ ಶಿಲೆಗಳ ಸವೆತದಿಂದ ಈ ಒಂದು ಶಿಥಿಲೀಕರಣ ಹೊಂದಿಗೆಸಿಂದ ಈ ಒಂದು ಕಪ್ಪು ಮಣ್ಣು ನಿರ್ಮಾಣವಾಗುತ್ತದೆ. ಕಪ್ಪು ಮಣ್ಣು ನಿರ್ಮಾಣವಾಗುತ್ತದೆ ನೋಡ್ರಿ. ಇಲ್ಲಿ ಫೋಟೋ ಬೇರೆ ಬಂದಿದೆ. ಕಪ್ಪು ಮಣ್ಣು ನಿರ್ಮಾಣವಾಗುತ್ತದೆ ನೋಡ್ರಿ.
ಮುಂದೆ ನೋಡೋಣ. ಪಶ್ಚಿಮ ಘಟ್ಟಗಳಿಗೂ ಮತ್ತು ಪೂರ್ವ ಘಟ್ಟಗಳಿಗೂ ಇರುವ ಪ್ರಮುಖ ವ್ಯತ್ಯಾಸವೇನು? ಈ ಒಂದು ಪಶ್ಚಿಮ ಘಟ್ಟಗಳಿಗೂ ಮತ್ತು ಪೂರ್ವ ಘಟ್ಟಗಳಿಗೂ ಇರುವ ಪ್ರಮುಖ ವ್ಯತ್ಯಾಸವೇನು? ಈ ಒಂದು ಆರನೇ ಒಂದು ಪ್ರಶ್ನೆಗೆ ನೀವೇನಪ್ಪ ಅಂತಂದರೆ ಕಮೆಂಟ್ ಮೂಲಕ ಉತ್ತರ ನೀಡಿ, ಆಯಿತಾ? ಇದು ನಮ್ಮ ಮೂರನೇ ಪ್ರಶ್ನೆ ಆಗಿದೆ ನೋಡಿ. ಕ್ವಶನ್ ನಂಬರ್ 3 ನಿಮಗೆ ಕೊಟ್ಟದ್ದು, ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಇರುವ ಪ್ರಮುಖ ವ್ಯತ್ಯಾಸವೇನು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಈಗ ನಾನು ಸೀದಾ ಏಳನೇ ಕ್ವಶನ್ಗೆ ಹೋಗ್ತೀನಿ. ಈ ಒಂದು ಕ್ವಶನ್ನ ಉತ್ತರವನ್ನು ನೀವು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಆ ಒಂದು ಆನ್ಸರ್ನ ಕಮೆಂಟ್ ಮೂಲಕ ತಿಳಿಸಿ. ಏಳನೇ ಪ್ರಶ್ನೆ, ಕಾವೇರಿ ನದಿಯು ಯಾವ ಉಪನದಿಯ ದಡದ ಮೇಲೆ ಪುಣ್ಯಕ್ಷೇತ್ರ ನಂಜನಗೂಡು ನಗರವಿದೆ? ಈ ಒಂದು ನಂಜನಗೂಡು ನಗರ ಯಾವ ನದಿಯ ದಡದಲ್ಲಿ ಕಂಡುಬರ್ತದಂತ ಕೇಳಿದ್ದಾರೆ. ಹೇಮಾವತಿ, ಕಬಿನಿ ಅಥವಾ ಕಪಿಲ, ಅರ್ಕಾವತಿ, ಲಕ್ಷ್ಮಣ ತೀರ್ಥ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕಬಿನಿ ಅಥವಾ ಕಪಿಲ. ಈ ಒಂದು ನಂಜನಗೂಡು ಕಂಡುಬರುವಂಥ ಒಂದು ನದಿಯ ದಡದ ಯಾವುದು ನಗರ ಯಾವುದಪ್ಪ ಅಂತಂದರೆ ನಗರ ನಂಜನಗೂಡು ಕಬಿನಿ ಅಥವಾ ಕಪಿಲಾ ನದಿ ತೀರದಲ್ಲಿ ಕಂಡುಬರ್ತದೆ ನೋಡಿ. ಕೇರಳದ ವಯನಾಡಿನಲ್ಲಿ ಹುಟ್ಟಿ ಕರ್ನಾಟಕಕ್ಕೆ ಇದು ಹರಿಯುತ್ತದೆ. ಇದರ ದಡದ ಮೇಲೆ ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತವಾದ ನಂಜನಗೂಡು ಕಂಡುಬರುತ್ತದೆ. ಮುಂದಿನ ಒಂದು ಪ್ರಶ್ನೆ, ಸಿಂಧು ನದಿಯ ಉಪನದಿಗಳನ್ನು ದಕ್ಷಿಣದಿಂದ ಉತ್ತರಕ್ಕೆ ಸರಿಯಾದ ಕ್ರಮದಲ್ಲಿ ಗುರುತಿಸಿ. ಇದು ಕೂಡ ಭಾಳ ಒಂದು ಇಂಪಾರ್ಟೆಂಟ್ ಕ್ವಶನ್ ಆಗಿದೆ ನೋಡಿ. ಸಿಂಧು ನದಿಯ ಉಪನದಿಗಳನ್ನು ದಕ್ಷಿಣದಿಂದ ಉತ್ತರಕ್ಕೆ ಸರಿಯಾದ ಕ್ರಮದಲ್ಲಿ ಗುರುತಿಸಿ. ಇದು ಕೂಡ ಏನಪ್ಪ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಯಾಕಪ್ಪ ಅಂತಂದರೆ ನಾವು ಕಾನ್ಸೆಪ್ಟ್ ಈಗ ಅರ್ಥ ಮಾಡ್ಕೊಂಡಿವಿ. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡಿವಿ ಅಂದರೆ ಈ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನು ತಿಳ್ಕೊಂಡಿರ್ತೀರಿ ಈಗ ಆಲ್ರೆಡಿ. ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ಕಮೆಂಟ್ ಮೂಲಕ ಇದರ ಉತ್ತರವನ್ನು ತಿಳಿಸ್ಬೇಕು. ಈಗ ಮುಂದಿನ ಒಂದು ಪ್ರಶ್ನೆ ಹೋಗೋಣ ಬನ್ನಿ. ಮುಂದಿನ ಒಂದು ಪ್ರಶ್ನೆ, ಅರವಳ್ಳಿ ಪರ್ವತ ಶ್ರೇಣಿಯ ಅತಿ ಎತ್ತರದ ಶಿಖರ ಯಾವುದು? ಅರವಳ್ಳಿ ಬೆಟ್ಟಗಳಲ್ಲಿ ಕಂಡುಬರುವ ಅತ್ಯಂತ ಒಂದು ಎತ್ತರವಾದ ಶಿಖರ ಯಾವುದಂತ ಕೊಟ್ಟು ಕೇಳಿದ್ದಾರೆ ಪ್ರಶ್ನೆ. ಮೌಂಟ್ ಅಬು, ಧೂಪ್ಗರ್, ಗುರು ಶಿಖರ, ಕಾಂಚನಜುಂಗ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಗುರು ಶಿಖರ ನೋಡಿ. ಅರವಳ್ಳಿ ಪರ್ವತ ಶ್ರೇಣಿಯಲ್ಲಿ ಅತಿ ಎತ್ತರದ ಶಿಖರ ಯಾವುದಪ್ಪ ಅಂತಂದರೆ ಗುರು ಶಿಖರ, 1722 ಕಿಲೋಮೀಟ್ರು ಇದು ಹೊಂದಿದೆ. ಇದರ ಮೇಲೆ ಏನಪ್ಪ ಅಂತಂದರೆ ಜೈನರ ಒಂದು ದೇವಾಲಯ ಕಂಡು ಬರ್ತದೆ. ಯಾವುದು? ಜೈನ ದೇವಾಲಯ ಕಂಡು ಬರ್ತದೆ ನೋಡ್ರಿ. ಜೈನ ದೇವಾಲಯ ಎಲ್ಲಿ ಕಂಡು ಬರ್ತದ? ಈ ಒಂದು ಗುರು ಶಿಖರ ಮೇಲೆ ಕಂಡು ಬರ್ತದೆ ನೋಡ್ರಿ.
ಗುರುಶಿಖರ. ಮುಂದಿನ ಪ್ರಶ್ನೆ, ಕಪ್ಪು ಮಣ್ಣನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಂದು ಕರೆಯುತ್ತಾರೆ? ಲ್ಯಾಟ್ರೈಟ್ ಮಣ್ಣು, ಜೋರ್ನೋಸಮ್ ಮಣ್ಣು, ಕಂದು ಅರಣ್ಯ ಮಣ್ಣು, ಕೆಂಪು ಮಣ್ಣು. ಇದನ್ನು ಕೂಡ ನೀವೇನು ಮಾಡಂದರೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕ್ವಶನ್ ಎಷ್ಟಾದವು ಅಂತ ಚೆಕ್ ಮಾಡಿ. I think 4 ಏನೋ 5, ಐದನೇ ಕ್ವಶನ್ ಇದು. 5 ಕ್ವಶನ್ಗೆ ನೀವು ತಪ್ಪದೇ ಒಂದು ಕಮೆಂಟ್ ಮೂಲಕ ತಿಳಿಸಿ. ಓಕೆ, 5 ಕ್ವಶನ್ಗೆ ಉತ್ತರವನ್ನು ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ. ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ವೀಡಿಯೋನ ನಾವು ನಿಮ್ಮ ಕಣ್ಮುಂದೆ ತರೋಣ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡು ಕೂಡ ಶೇರ್ ಮಾಡಿ. ಓಕೆ, ನಿಮ್ಮ ಫ್ರೆಂಡುಗಳು ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡೋಣ. ನೀವು ನಾನು ಕೊಟ್ಟ 5 ಒಂದು ಕ್ವಶನ್ಗಳಿಗೆ ತಪ್ಪದೇ ಉತ್ತರವನ್ನು ನೀಡಿ, ಆಯಿತಾ? ಯಾರು ನೋಡೋಣ ಆ್ಯಕ್ಟಿವ್ ಯಾರು ಇದ್ದೀರಾ ಅಂತ. ತಪ್ಪದೇ ಸರಿಯಾದ ಉತ್ತರವನ್ನು ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Take care, bye.